ಆ ಸೂರಜ್ಗೆ ಮತ್ತು ರಾಶಿಕಾಗೆ ಯಾರಾದ್ರೂ ಹೇಳ್ರಪ್ಪ, ನಿಜವಾಗ್ಲೂ ನೋಡೋಕ್ಕಾಗ್ತಿಲ್ಲ. ಅವ್ರು ಎಷ್ಟೇ ಮಾತಾಡಿದ್ರು ಕೇಳಿಸ್ಕೊಂಡಿಲ್ಲ. ಎಲ್ಲರಿಗೂ ಗಲಾಟೆ ಹೋಯ್ತು ಇದು ಅಂತ ಹೇಳಿದ್ರೆ ಫೈನಲಿ ಹೋಗೇಲೆ ಬಾದೆಲೆ ಅನ್ನೋ ರೇಂಜ್ ಗಲಾಟೆ ಹೋಯ್ತಿದ್ದು. ತಾಕತ್ತಂದ್ರೆ ಅಶ್ವಿನಿ, ಅಶ್ವಿನಿ ಅಂದ್ರೆ ತಾಕತ್ತು ಅಂತ ಆಕ್ಚುಲಿ ಕಾವ್ಯ ಮಾತಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ನೆನ್ನೆ ತಪ್ಪೆ, ಒಪ್ಕೊಳ್ಳೋಣ. ಬಟ್ ಎಲ್ಲಿ ತಪ್ಪಿಲ್ಲ ಅಂತ ಹೇಳಿದ್ರೆ ಸೊ ಆ ಅಪೋನೆಂಟ್ ಪರ್ಸನ್ ಕೂಡ ಅದೇ ರೀತಿ ಮಾತಾಡ್ತಿದ್ದಾರೆ. ಅವರು ರೆಸ್ಪೆಕ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಟ್ ಇವು ಅವರು ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡಲ್ಲ. ಇಡೀ ಮನೆನೇ ಸುಸ್ತಾಗೋಗಿತ್ತು ಅವರಿಬ್ಬರು ಬಿಟ್ಟು, ಎಕ್ಸೆಪ್ಟ್ ರಾಶಿಕಾ ಮತ್ತೆ ಸೂರಜು. ಆ ಲವ್ ಬರ್ಡ್ಸ್ ಬಿಟ್ಟರೆ ಇನ್ನೆಲ್ಲರೂ ಸೂರಜು ಮತ್ತೆ ಕಾವ್ಯ ಅವರು ಯಾವ ಸಾಂಗ್ಗೆ ಡ್ಯಾನ್ಸ್ ಆಡಿದ್ರು ಅದೇ ಸಾಂಗ್ಗೆ ಇವರಿಬ್ರು ಆಡ್ತಾರೆ. ಕಾವ್ಯ ಅವರು ಮತ್ತೆ ಗಿಲ್ಲಿ ಅವರು ಆಡಿರ್ತಾರೆ. ನಾನು ಇಲ್ಲಿ ಸ್ಕ್ರೋಲ್ ಮಾಡುವಾಗ ಯೂಟ್ಯೂಬಲ್ಲೂ ಸಮ್ವೇರ್ ಇನ್ಸ್ಟಾಗ್ರಾಮಲ್ಲಿ ಎಲ್ಲೋ ನೋಡಿದೆ. ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಈ ವಿಡಿಯೋಗೆ ಒಂದು ಹತ್ತು ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಹೊಸಬ ಅಲ್ವಾ, ಸೊ ಅದಕ್ಕೋಸ್ಕರ ನಿಮ್ಮ ಸಹಕಾರ, ಬೆಂಬಲ, ಆಶೀರ್ವಾದ ಇರುತ್ತೆ ಅಂತ ಭಾವಿಸ್ತಿದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ಆ ಸೂರಜ್ಗೆ ಮತ್ತು ರಾಶಿಗಾಗಿ ಯಾರಾದ್ರೂ ಹೇಳ್ರಪ್ಪ, ನಿಜವಾಗ್ಲೂ ನೋಡೋಕ್ಕಾಗ್ತಿಲ್ಲ. ನಿನ್ನೆ ಮನೆ ಯಾವ ಥರ ಇತ್ತು ಅಂತ ಹೇಳಿದ್ರೆ, ಒಂದು ಪಟಾಕಿ ಅಂಗಡಿಗೆ ಬೆಂಕಿ ಬಿದ್ದುಬಿಟ್ಟು ಯಾವ ಥರ ದಗ ದಗ ಅಂತ ಹತ್ಕೊಂಡು ಉರಿಯುತ್ತೋ ಅದೇ ರೀತಿ ಉರಿಯೋ ಬೆಂಕಿಗೆ ಬೆಣ್ಣೆ ಹಾಕಿದ್ರೆ ಯಾವ ಥರ ಧಗ್ ಅಂತ ಹತ್ಕೊಂಡು ಉರಿಯುತ್ತೋ ಆ ಥರ ಇತ್ತು ಮನೆ ನಿನ್ನೆ. ಒಂದು ಕಡೆ ರಕ್ಷಿತಾ ಶೆಟ್ಟಿ ಮತ್ತು ಕಾವ್ಯ ಅವರು, ಮತ್ತೊಂದು ಕಡೆ ಆಪೋಸಿಟ್ ಆಗಿ ಅಶ್ವಿನಿ ಗೌಡವರು ಮತ್ತು ರಾಶಿಕಾ ಅವರು ಕಿತ್ತಾಡ್ತಿದ್ರೆ ಬಿಗ್ ಬಾಸ್ ಮನೆನೇ ಬಿದ್ದೋಗುತ್ತೇನೋ ಅನ್ನೋ ರೇಂಜ್ಗೆ ಭಯ ಆಗ್ತಿತ್ತು. ಬಟ್ ಇಲ್ಲಿ ಇವರಿಬ್ರು ಎಷ್ಟು ನೀಟಾಗಿ ಆರಾಮಾಗಿ ಲವ್ ಮಾಡ್ಕೊಂತಿದ್ದಾರೆ, ನೋಡೋಕೆ ಆಗ್ತಿಲ್ಲ ಸೀರಿಯಸ್ಲಿ. ಒಂದು ಸಿಚುವೇಶನ್ ಅಲ್ಲಿ ಸೂರಜ್ ಇತ್ಕೊಂಡು ಏನು ಯಾರೋ ಒಳಗಡೆ ಗಲಾಟೆ ಆಗ್ತಿದೆ ಅಂತ ಕೇಳಿದ್ರೆ ರಾಶಿಕನ, ರಾಶಿಕ್ ಏನಂತ ಹೇಳೋದು ಯಾವಾಗ್ಲೂ ಇರೋದೇ ಬಿಡು, ಅಶ್ವಿನಿ ಗೌಡದು ಕಾವ್ಯದ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡು ಅವರ ಸರಸ ಸಲಾಪ ಅವ್ರದ್ದು. ನಿನ್ನೆ ಲೈವಲ್ಲಿ ನೋಡಿದ್ರೆ ನಿಮ್ಗೆ ಸ್ವಲ್ಪ ಗೊತ್ತಾಗೋದು. ನಾನು ಸ್ವಲ್ಪ ಟೈಮ್ ನೋಡಿದೆ, ಸೊ ನಾನು ನೋಡಿದ ಟೈಮ್ಗೆ ದರಿದ್ರೆ ಏನೋ ಗೊತ್ತಿಲ್ಲ, ಅದೇ ಟೈಮ್ಗೆ ಅವ್ರಿಬ್ಬರದೇ ತೋರಿಸ್ತಾ ಇದ್ರು. ಸೊ ವೇಕಪ್ ಸಾಂಗ್ ಬರೋಕ್ಕೂ ಮುಂಚೆ ಬಿಫೋರೇ ಬೇಗ ಎದ್ಬಿಟ್ಟು ಅವ್ರು ಟೀಮ್ ಮಾಡ್ಕೊಳೋದ್ರಿಂದ ಹಿಡ್ದು, ವೇಕಪ್ ಸಾಂಗ್ ಬಂದಾಗ ಅದ್ರ ಡ್ಯಾನ್ಸ್ ಆಡೋದ್ರಿಂದ ಹಿಡಿದು, ಸಾಂಗ್ ಮುಗಿದ್ಮೇಲೆ ರೂಮಲ್ಲಿ ಹೋಗಿ ಅವ್ರ ಡಿಸ್ಕಷನಿಂದ ಹಿಡಿದು ಪ್ರತಿ ಮೂಮೆಂಟಲ್ಲೂ ಅವ್ರಿಬ್ಬರೇ ಇರ್ತಾರೆ, ಯಾರ ಜೊತೆನೂ ಸೇರ್ತಾ ಇಲ್ಲ, ಯಾವುದಕ್ಕೆ ಇನ್ವಾಲ್ವ್ ಆಗ್ತಿಲ್ಲ, ಅವ್ರಿಬ್ಬರದೇ. ಆ ಕಡೆ ಸೂರಜ್ ಅದು ಸ್ವಲ್ಪ ಇದಾನೆ ಅನ್ನೋಷ್ಟ್ರೊಳಗಡೆ ರಾಶಿಕ್ ಅವರು ಒಂದು ಕಾಳಾಗ್ತಾ ಇರ್ತಾರೆ. ನಿನ್ನೆ ಎಪಿಸೋಡು ನೀವು ಸೂಕ್ಷ್ಮ ಗಮನಿಸಿದ್ರೆ ನೋಡ್ಕೋಬೋದು, ಸೂರಜ್ ರಾಶಿಕಾಗ I love you ಅಂತ ಹೇಳ್ತಾನೆ. ಸೊ ಅದು ಮನಸ್ಸಿಂದ ಹೇಳಿದ್ನೋ ಇಲ್ಲ ಅಂತ ಹೇಳಿದ್ರೆ ಅವ್ರಿಬ್ಬರ ಮಧ್ಯೆ ಏನಾದರೂ ಚಾಲೆಂಜ್ ನಡೀತೋ ಅಷ್ಟು ಕನ್ವರ್ಸೇಷನ್ ನಮ್ಗೇನು ತೋರಿಸಿಲ್ಲ. ಜಸ್ಟ್ ಅವನು I love you ಅಂತ ಹೇಳ್ತಾರಲ್ಲ ಅದು ಮಾತ್ರ ಕೇಳಿಸ್ತು ಆ್ಯಕ್ಚುಲಿ. ತುಂಬ ತುಂಬ ಅತಿರೇಕ ಅನ್ಸ್ಬಿಡುತ್ತೆ ಆ್ಯಕ್ಚುಲಿ ನಂಗಿದು. ಮತ್ತೊಂದು ಕಡೆ ಮನೆ ಒಳಗಡೆ ಬೆಂಕಿ ಗಲಾಟೆ. ಈ ಗಲಾಟೆಗೆ ಆ್ಯಕ್ಚುಲಿ welcome ಹೇಳಿದ್ದು ನಮ್ಮ ಕಾವ್ಯ ಅವರೇ. ಸೊ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಆ ಬಿ ಬಿ ಕಾಲೇಜಲ್ಲಿ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಟಾಸ್ಕ್ ಏನು ಅಂತ ಹೇಳಿದ್ರೆ ಡೇರಿಂಗ್ ಬಗ್ಗೆ ಹೇಳಿ ಅಂತ ಹೇಳ್ಬಿಟ್ಟು ಒಂದು ಡೆನ್ಸ್ ಕೊಟ್ಟಿರ್ತಾರೆ. ಅದಕ್ಕೆ ಪ್ರತಿಯೊಬ್ಬರು ಅವ್ರದ್ದೇ ಆದಂತಹ ಕೆಲವೊಂದು ಸಿಚುವೇಶನ್ಸ್ನ ಹೇಳ್ಕೊಂಡು ಬರ್ತಾರೆ. ಸೊ ಫೈನಲಿ ಅಶ್ವಿನಿ ಗೌಡವ್ರ ಹತ್ರ ಬಂದಾಗ ತಾಕತ್ ಅಂದ್ರೆ ಅಶ್ವಿನಿ ಅಶ್ವಿನಿ ಅಂದ್ರೆ ತಾಕತ್ತು ಅಂದಾಗ ಸೊ ಗಿಲ್ಲಿ ಅವರು ಅದನ್ನ ಕಾಮಿಡಿ ವೇಲಿ ತುಂಬಾ ಚೆನ್ನಾಗಿ ತೋರಿಸಿದ್ರು. ಸೊ ಅದಾದ್ಮೇಲೆ ಸೊ ಅಶ್ವಿನಿ ಗೌಡ ಅವರು ನಾನು ಸೌಡ್ ಥರ ಇರೋದಕ್ಕೆ ಇಷ್ಟ ಆಗಲ್ಲ, ಬಗೀರ್ ಥರ ಇರೋದಕ್ಕೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಕಾವ್ಯನ ಇಂಡೈರೆಕ್ಟ್ ಆಗಿ ಟಾಂಟ್ ಮಾಡೋ ಥರ ಮಾತಾಡಿದ್ದಂತೂ ನಿಜ. ಸೊ ಇದೆಲ್ಲ ಆದ್ಮೇಲೆ ಖುದ್ದಾಗಿ ಕಾವ್ಯ ಅವರು ಅಶ್ವಿನಿ ಗೌಡ ಅವ್ರ ಹತ್ರ ಹೋಗಿ ಮಾತಾಡೋಕೆ ಹೋಗ್ತಾರೆ. ಸೊ ಎಬೌಟ್ ಈ ವಿಚಾರದಲ್ಲಿ, ಸೊ ಅವ್ರು ಇಂಡೈರೆಕ್ಟ್ ಆಗಿ ಏನೋ ಮಾತಾಡಿದ್ರಲ್ಲ ಆ ಒಂದು ವಿಚಾರದಲ್ಲಿ ನಿಮ್ಗೆ ಏನಾದ್ರು ಅನ್ಸಿದ್ರೆ ಡೈರೆಕ್ಟ್ ನನಗೆ ಹೇಳ್ಬೇಕು, ಆ ಥರ ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಸೊ ಅವರು ಮಾತು ಮಾತು ಬೆರೀತು. ಆ ಒಂದು ಸಿಚುವೇಶನಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನು ಅಂತ ಹೇಳಿದ್ರೆ, ಅಶ್ವಿನಿ ಗೌಡ ಅವರು ವಾಂಟೆಡ್ಲಿ ಗಲಾಟೆ ಮಾಡ್ಕೊಳ್ಳೋಕೆ ನೆನ್ನೆ ಇಷ್ಟ ಇರಲಿಲ್ಲ ಹೇಳ್ಬೇಕು ಅಂತ ಹೇಳಿದ್ರೆ. ಸೊ ಅವರು ಕಾವ್ಯವರು ಬಂದಾಗ ಅವರೊಂದು ಸಾಫ್ಟ್ ಕಾರ್ನರಲ್ಲೇ ಬಾ ಕುತ್ಕೊ, ನಾನು ಮಾತಾಡ್ಬೇಕು ನಿನ್ನ ಜೊತೆ ಅಂತ ಸ್ವೀಟಾಗೆ ಮಾತಾಡಿದ್ರು ಫಸ್ಟಲ್ಲಿ. ಸೊ ಕಾವ್ಯ ಮೆಂಟಲಿ ಫಿಕ್ಸ್ ಆಗ್ಬಿಟ್ಲು, ಗಲಾಟೆ ಮಾಡಲೇಬೇಕು, ರುಚಿಗೆಡಲೇಬೇಕು ಅಂತ ಫಸ್ಟೇ ಫಿಕ್ಸ್ ಆಗ್ಬಿಟ್ಟಿದ್ಲು. ಆ ಒಂದು ರೀಸನಿಂದ ಅವ್ರು ಎಷ್ಟೇ ಮಾತಾಡಿದ್ರು ಕೇಳಿಸ್ಕೊಂಡಿಲ್ಲ. ಎಲ್ಲರಿಗೂ ಗಲಾಟೆ ಹೋಯ್ತು ಇದು ಅಂತ ಹೇಳಿದ್ರೆ ಫೈನಲಿ ಹೋಗೇಲೆ ಬಾದೆಲೆ ಅನ್ನೋ ರೇಂಜ್ ಗಲಾಟೆ ಹೋಯ್ತಿದ್ದು. ಸೊ ಇವರು ಪದೇ ಪದೇ ನಾನು ಈ ಮನೆಗೆ ಪವರ್ ಕಾರ್ಡು, ನನ್ನ ಹೆಸರು ಯೂಸ್ ಮಾಡ್ಕೊಂಡು ನೀನು ಬೆಳೆ ಬಯಸ್ಕೊಂತಿದ್ಯಾ ಅನ್ನೋ ವರ್ಡ್ ಇವ್ರು ಪದೇ ಪದೇ ಯೂಸ್ ಮಾಡ್ತಿದ್ದಾಗ ಕಾವ್ಯ ಇನ್ನೂ ಸ್ವಲ್ಪ ಅಗ್ರೆಸಿವ್ ಆಗೋದ್ಲು. ತುಂಬಾ ಅಂದ್ರೆ ತುಂಬಾನೇ ಮುಖದ ಮುಂದೆ ಹೋಗಿ ಕೈ ಇಟ್ಟು ನಾನು ಅವ್ರು ಕೊಡೋ ಎಕ್ಸ್ಪ್ರೆಷನ್ಸ್ಗೆ ಕಾವ್ಯ ಇನ್ನೇನು ಹೊಡೆದು ಬಿಡ್ತಾಳೆ ನಾನು ರೇಂಜ್ಗೆ ಅನಿಸ್ತಿತ್ತು. ಆ ರೇಂಜ್ಗೆ ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇದ್ದು, ಗೆಟ್ ಲಾಸ್ಟ್ ಅಂತ ಮುಖದ ಮೇಲೆ ಹೇಳೋದಾಗಿರ್ಬೋದು, ಹೋಗಿಲ್ಲೇ ನಾನು ಹಿಂಗೆ ಮಾತಾಡೋದು ಅನ್ನೋದಾಗಿರ್ಬೋದು, ಆ ಕಡೆಯಿಂದ ನೀನು ಹೋಗಿಲ್ಲ ಅಂತ ಹೇಳೋದಾಗಿರ್ಬೋದು. ಪ್ರತಿಯೊಂದ್ಸಲನೂ ಇದ್ರ ಬಗ್ಗೆ hundred percent Kichcha Sudeep sir ವೀಕೆಂಡಲ್ಲಿ class ತೊಗೊಂಡೇ ತೊಗೊಂತಾರೆ. ಇವರಿಬ್ಬರನ್ನ ನೋಡಿ ಬೇರೆಯವ್ರು ಕಲ್ತ್ಕೊಳ್ಳೋ ಒಂದು ಸಾಧ್ಯತೆ ತುಂಬಾನೇ ಇದೆ. ಆ ಒಂದು ಕಾರಣದಿಂದ ವೀಕೆಂಡಲ್ಲಿ ಇದ್ರ ಬಗ್ಗೆ ಕ್ಲಾಸ್ ತೊಗೊಳ್ಳಬೇಕು. ಈ ಕ್ಲಾಸ್ ಅಂದಿದ ತಕ್ಷಣ ನಂಗೆ ಇನ್ನೊಂದು ನೆನಪಾಗಿತ್ತು ಏನು ಅಂತ ಹೇಳಿದ್ರೆ, ನೆನ್ಪಿಟ್ಕೊಳ್ಳಿ, ಇದಂತೂ ಮಿಸ್ ಆಗೋದೇ ಇಲ್ಲ. ನಾವು ಫಸ್ಟ್ ಹೇಳಿದ್ನಲ್ಲ ಅದು ಮಿಸ್ ಆಗ್ಬೋದು, ಬಟ್ ಇದು ಮನೆಯೆಲ್ಲ ಹತ್ಕೊಂಡು ಉರಿತಿದೆ ಗಲಾಟೆಯಿಂದ ಅವ್ರು ನಾಲ್ಕು ಜನದು. ಗಾರ್ಡನಲ್ಲಿ ಸೂರಜ್ದು ಮತ್ತು ರಾಶಿಕದು ಆ ಪ್ರೇಮ ಕಹಾನಿನ ಮುಂದುವರಿತಾನೆ ಇದೆ. ಈ ಕ್ಲಿಪ್ ಅಂತೂ ಪಕ್ಕ ಸುದೀಪ್ ಸರು ವೀಕೆಂಡಲ್ಲಿ ಹಾಕಿ ತೋರ್ಸೇ ತೋರ್ಸರ್, ನೆನ್ಪಿಟ್ಕೊಳ್ಳಿ. ಕಾವ್ಯಗೆ ಸ್ಟ್ಯಾಂಡ್ ತಗೊಂಡು ಮಾತಾಡಿದ್ದು ರಕ್ಷಿತಾ ಶೆಟ್ಟಿ ಅವರು. ರಕ್ಷಿತಾ ಶೆಟ್ಟಿ ಒಂದೇ ಮಾತೆ, ಸೊ ನಿಮಗೆ ಅಶ್ವಿನಿ ಗೌಡ ಅವ್ರಿಗೆ ಮಾತಾಡೋದಕ್ಕೆ ರಕ್ಷಿತಾ ಶೆಟ್ಟಿ ಬೇಕು, ರಕ್ಷಿತಾ ಶೆಟ್ಟಿ ಬೇಕು ಅಂತ ಅವಳದೇ ಆದ ಒಂದು ವೇ ಅಲ್ಲಿ ಮಾತಾಡ್ತಾ ಇದ್ಲು. ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅಶ್ವಿನಿ ಗೌಡ ಅವರೇ ನಿನ್ನ ಹತ್ರ ಮಾತಾಡೋದೇನು ಅಂತ ಹೊರಟೋದು. ಯಾಕಂತ ಹೇಳಿದ್ರೆ ಅಷ್ಟೊತ್ತಿಗೆ ಸುಸ್ತಾಗೋಗಿತ್ತು. ಕಾವ್ಯ ಅವರು ಬೇಜಾನ್ ಮಾತಾಡೋದು. ಆ್ಯಕ್ಚುಲಿ ನಮ್ಗೆ ಆ್ಯಕ್ಚುಲಿ ಆ ಒಂದು ಎಪಿಸೋಡಲ್ಲಿ, ಆ ಒಂದು ಸಂಚಿಕೆಯಲ್ಲಿ ಒಂದು ಐದು ನಿಮಿಷ ತೋರಿಸಿರ್ಬೋದು ಗಲಾಟೆ ಅಷ್ಟೇ. ಒಂದು ಹತ್ತು ನಿಮಿಷ ಒಳಗಡೆನೆ, ಹತ್ತು ನಿಮಿಷ ಒಳಗಡೆ ಎಪಿಸೋಡಲ್ಲಿ ನಮ್ಗೆ ಇಷ್ಟು ತೋರಿಸು ಅಂತ ಹೇಳಿದ್ರೆ ಲೈವಲ್ಲಿ ಇನ್ನೆಷ್ಟಾಗಿರ್ಬೋದು ಅರ್ಥ ಮಾಡ್ಕೊಳ್ಳಿ. ಸೊ ಕಾವ್ಯಗೆ ರಕ್ಷಿತಾ ಶೆಟ್ಟಿ ಸ್ಟ್ಯಾಂಡ್ ತಗೊಂಡಾಗ ನಂದೆಲ್ಲಿ ಇಡ್ಲಿ ನಂದಗೋಪಾಲ ಅಂತ ಹೇಳ್ಬಿಟ್ಟು ಅಶ್ವಿನಿ ಗೌಡಗೆ ಸಪೋರ್ಟ್ ಮಾಡೋ ಥರ ಬಂದಿದ್ದು ರಿಷಾ ಅವರು. ಆ್ಯಕ್ಚುಲಿ ಇಲ್ಲಿ ಕಾಮಿಡಿ ಏನು ಅಂತ ಹೇಳಿದ್ರೆ, ರಕ್ಷಿತಾ ಶೆಟ್ಟಿ ಖುದ್ದಾಗಿ ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಿದ್ದಾಳೆ ಅಶ್ವಿನಿ ಗೌಡಗೆ. ಬಟ್ ಪಾಪ ರಿಷಾ ಹೋಗ್ಬಿಟ್ಟು ನೀನ್ ಯಾಕೆ ಮಧ್ಯದಲ್ಲಿ ಬಂದೆ, ನೀನ್ ಯಾಕೆ ಮಧ್ಯದಲ್ಲಿ ಬಂದೆ ಅಂತ ಹೇಳಿದ್ರೆ, ಡೈನಿಂಗ್ ಟೇಬಲ್ಗೆ ಆ ಕಡೆ ರಕ್ಷಿತಾ ಶೆಟ್ಟಿ, ಡೈನಿಂಗ್ ಟೇಬಲ್ ಈ ಕಡೆಗೆ ರಿಷಾ, ನೀನ್ ಯಾಕೆ ಮಾತಾಡ್ದೆ ಅಂತ ಹೇಳಿದ್ರೆ ಆ ಎಮ್ಮ ಮೇಲೆ ಒಂದು ಕಣ್ಣು ಹಾಯಿಸಿಲ್ಲ, ಆ ಎಮ್ಮನ ಒಂದು ಮಾತು ಮಾತಾಡಿಲ್ಲ, ಪರಿಗಣನೆಗೆ ತಗೊಂಡಿಲ್ಲ ಆಕ್ಚುಲಿ ಮಾತಾಡೋದು ರಿಷಾ ಅವ್ರನ್ನ ರಕ್ಷಿತಾ ಶೆಟ್ಟಿ. ಸಖತ್ತಾಗಿತ್ತು ನಿನ್ನೆ. ಯಾರಾದರೂ ಎಪಿಸೋಡ್ ಮಿಸ್ ಆಗಿದ್ರೆ ದಯವಿಟ್ಟು ಹೋಗ್ಬಿಟ್ಟು ಎಪಿಸೋಡ್ ನೋಡಿ, ಮಸ್ತಿದೆ ನೆನ್ನೆ ಎಪಿಸೋಡ್ ಮಾತ್ರ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆ ರೇಂಜ್ಗಿದೆ ನಿನ್ನೆ. ಅವರು ಒಂದು ನಾಲ್ಕು ಜನ ಕನ್ವರ್ಸೇಷನ್, ಇಡೀ ಮನೆನೇ ಸುಸ್ತಾಗೋಗಿತ್ತು ಅವರಿಬ್ಬರು ಬಿಟ್ಟು, ಎಕ್ಸೆಪ್ಟ್ ರಾಶಿಕಾ ಮತ್ತು ಸೂರಜು. ಆ ಲವ್ ಬರ್ಡ್ಸ್ ಬಿಟ್ಟರೆ ಇನ್ನೆಲ್ಲರೂ ಕೆಲವರು ಎಂಜಾಯ್ ಮಾಡ್ತಿದ್ದೆ, ಕೆಲವೊಂದು ಕೆಲವೊಂದು ಕೋಪ ಬರ್ತಿತ್ತು, ಕೆಲವ್ರಿಗೆ ಇರಿಟೇಷನ್ ಆಗ್ತಿತ್ತು. ಸೊ ಇಷ್ಟೆಲ್ಲ ಆದಮೇಲೆ ಗಾರ್ಡನ್ ಏರಿಯಾಗೆ ಹೋಗ್ತಾರೆ. ಅಶ್ವಿನಿ ಗೌಡವ್ರಿಗೆ ಒಂದಿರುತ್ತೆ ಮನಸ್ಸಲ್ಲಿ, ಇಷ್ಟೆಲ್ಲ ಮಾತಾಡ್ತಿದ್ದು ಒಬ್ರು ನಂಗೆ ಸಪೋರ್ಟ್ ಬರ್ಲಿಲ್ವಲ್ಲ ಅಂತ. ಯಾಕಂತ ಹೇಳಿದ್ರೆ ಅಲ್ಲಿ ಸಪೋರ್ಟ್ ಬಂದಂತಹ ರೀಶಾ ಅದು ಅಷ್ಟು ಎಫೆಕ್ಟಿವ್ ಅನ್ಸಿಲ್ಲ ಆ್ಯಕ್ಚುಲಿ ಅವ್ರಿಗೆ. ಅದಕ್ಕೆ ನನಗೆ ಹೋದ್ರಲ್ವಾ ರಾಶಿಕಾ ಅವರು ಮತ್ತು ಇವರು ಸೂರಜ್ ಅವರು ಒಂದು ಕಡೆ ಕುತ್ಕೊಂಡಿರುವಾಗ ಖುದ್ದಾಗಿ thanks ಅಂತ ಹೇಳ್ತಾರೆ. ಸೊ ಅವ್ರು ಆ್ಯಕ್ಚುಲಿ ವಿಚಾರ ಏನು ಅಂತ ಅರ್ಥ ಆಗೋಯ್ತು. ಸೊ ಇದೆಲ್ಲ ಆದಮೇಲೆ ನಮಗೆ ಈ ಒಂದು ನಿನ್ನೆ ಪ್ರೊಮೋ ಬಿಟ್ಟಂಗೆ ಬಿ ಬಿ ಫೆಸ್ಟ್ ಅಂತ ಒಂದು ನಡೆದಿರುತ್ತೆ. ಆಚೆಯಿಂದ ಗೆಸ್ಟ್ಗಳು ಬಂದಿರ್ತಾರೆ. ಡ್ಯಾನ್ಸ್ ಪರ್ಫಾರ್ಮೆನ್ಸು ಡ್ಯಾನ್ಸ್ ಪರ್ಫಾರ್ಮೆನ್ಸು ಕಾವ್ಯದು ಸೂರಜ್ದು ಫಸ್ಟ್ ಪರ್ಫಾರ್ಮೆನ್ಸ್ ಇರುತ್ತೆ. ನಾನು ಅನ್ಕೊಂಡೆ ರಿಷಿಕಾ ತುಂಬ ಜಲಸ್ ಬೀಳ್ತಿಲ್ಲ ಅಂತ. ಆ ಥರ ಏನು ಅನಿಸಿಲ್ಲ ನನಗೆ. ಇಲ್ಲಿ ಜಲಸ್ ಬಿದ್ದಿದ್ದು ಗಿಲ್ಲಿ ಮಾತ್ರ. ಡ್ಯಾನ್ಸ್ ಆಡುವಾಗ ನೀವು ನೋಡ್ಕೋಬೋದು, ಅಬ್ಸರ್ವ್ ಮಾಡ್ಬೋದು, ಎಪಿಸೋಡಲ್ಲಿ ಒಬ್ಬರೊಬ್ರು ಕೂಡ ಕ್ಲಾಪ್ಸ್ ಹೊಡೆದಿಲ್ಲ. ಅದಾದಮೇಲೆ ಸೆಕೆಂಡ್ ಸ್ಟಾರ್ಟ್ ಆಗಿದ್ದು ಈ ತ್ರಿಮೂರ್ತಿಗಳಾದ ಚಂದ್ರಪ್ರಭು ಅವರು, ಧ್ರುವಂತ್ ಅವರು, ಅಭಿ ಅವರು ಡ್ಯಾನ್ಸ್ ಉಪೇಂದ್ರ ಸರ್ ಸಾಂಗ್ಗೆ ಸಖತ್ತಾಗಿತ್ತು ಆ್ಯಕ್ಚುಲಿ ಅವ್ರದ್ದು. ಅದರಲ್ಲಿ ಸ್ಟಾರ್ಟಿಂಗ್ ಟೂ ತ್ರೀ ಮಿನಿಟ್ಸು ರುಚಿಗಿದ್ದಲ್ಲಿ ಬಿಟ್ಟರು ನಮ್ಮ ಚಂದ್ರಪ್ರಭು ಅವರು. ಸಖತ್ ಅಂದರೆ ಸಖತ್ತಾಗಿ ಮಾಡಿದ್ರು, ಎಲ್ಲರೂ ತುಂಬ ಖುಷಿಪಟ್ಟರು. ಅದಾದಮೇಲೆ ಬಂದಿದ್ದು ಪವರ್ ಕಾರ್ಡ್ ಅಂತಾರಲ್ಲ, ಅಶ್ವಿನಿ ಗೌಡ ಅವ್ರದ್ದು ಮತ್ತು ನಮ್ಮ ಗಿಲ್ಲಿನಾಟ ಅವ್ರದ್ದು, ಅವರಿಬ್ಬರದ್ದು ಡ್ಯಾನ್ಸ್ ಮಾತ್ರ ಮಸ್ತಾಗಿತ್ತು. ಸೊ ಟೆಲಿಕಾಸ್ಟ್ ಆಗದಿರೋದು ಯಾವ್ದು ಗೊತ್ತಾ? ಸೂರಜ್ ಮತ್ತು ಕಾವ್ಯ ಅವರು ಯಾವ ಸಾಂಗ್ಗೆ ಡ್ಯಾನ್ಸ್ ಆಡಿದ್ರು ಅದೇ ಸಾಂಗ್ಗೆ ಇವರಿಬ್ರು ಆಡ್ತಾರೆ, ಕಾವ್ಯ ಅವರು ಮತ್ತು ಗಿಲ್ಲಿ ಅವರು ಆಡಿರ್ತಾರೆ. ನಾನು ಇಲ್ಲಿ ಸ್ಕ್ರೋಲ್ ಮಾಡುವಾಗ ಯೂಟ್ಯೂಬಲ್ಲೂ ಸಮ್ವೇರ್ ಇನ್ಸ್ಟಾಗ್ರಾಮಲ್ಲಿ ಎಲ್ಲೋ ನೋಡಿದೆ, ಅದು ಮಾತ್ರ ಸಖತ್ತಾಗಿತ್ತು. ಅದು ಆಕ್ಚುಲಿ ಎಪಿಸೋಡಲ್ಲಿ ಹಾಕಿದ್ರು ಕೂಡ ಇನ್ನೂ ತುಂಬ ಚೆನ್ನಾಗಿರ್ತಾ ಇತ್ತು. ಸೀರಿಯಸ್ ಆಗಿ ನನಗೆ ಯಾಕೋ ಗಿಲ್ಲಿ ಆ ಥರ ಬಿಹೇವ್ ಮಾಡ್ತಿದ್ರೆ ಸೀರಿಯಸ್ ಆಗಿ ಎಲ್ಲಾದ್ರೂ ಬಿದೋಗ್ಬಿಟ್ಟವನ ಅನ್ಸುತ್ತೆ. ಆ ರೇಂಜಿಗೆ ವರ್ತನೆ ಮಾಡ್ತಿದ್ದಾನೆ, ತುಂಬ ಜಲಸ್ ಬೀಳ್ತಾನೆ ಅವ್ನು ಯಾರಾದರೂ ಮಾತಾಡ್ಸೋಕೆ ಹೋದ್ರೆ, ಅವ್ರ ಬಗ್ಗೆ ಯಾರಾದರೂ ಎತ್ಕೊಳಕ್ಕೆ ಹೋದ್ರೆ. ಇದಕ್ಕೂ ಮುಂಚೆ ಧನುಷು ಹೆಗ್ಲ ಮೇಲಿಂದ ಉತ್ಕೊಂಬಂದಾಗೂ ಕೂಡ ವಾಶ್ರೂಮಲ್ಲಿ ಅದೇ ಥರ ಜಲಸ್ ಬೀಳ್ತಿದ್ದ. ಸೊ ನಿನ್ನೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ಕೆಲವೊಂದು ಕ್ಲಿಪ್ಸ್ ನೋಡಿ ಇನ್ಸ್ಟಾಗ್ರಾಮಲ್ಲೂ ಯೂಟ್ಯೂಬಲ್ಲೂ ಬರ್ತಾ ಇರುತ್ತೆ, ತುಂಬ ಜಲಸ್ ಬೀಳ್ತಿದ್ದಾನೆ. ಸೂರಜ್ ಅವರು, ಕಾವ್ಯ ಅವರು ಆ ಲಿಫ್ಟಿಂಗ್ ಮೂಮೆಂಟ್ಸಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಈ ಬಿ ಬಿ ಪೆಸ್ಟ್ ಅಂತ ಬಂದು ನಮ್ಮ ರಕ್ಷಿತಾ ಶೆಟ್ಟಿ ಶೆಟ್ಟಿ ಜಾನ್ವಿ ಅವರು ಮತ್ತು ಮಲ್ಲಮ್ಮ ಅವರು ಒಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ. ಆಕ್ಚುಲಿ ಅದು ತುಂಬ ಚೆನ್ನಾಗಿತ್ತು. ರಕ್ಷಿತಾ ಶೆಟ್ಟಿ ಮಾತ್ರ ಅಬ್ಬಬ್ಬ ಸಖತ್ ಎನರ್ಜಿ ಇದೆ ಅವಳಿಗೆ ಡ್ಯಾನ್ಸ್. ಆಕ್ಚುಲಿ ನೀವು ವೇಕಪ್ ಸಾಂಗಲ್ಲೂ ನೋಡ್ಬೋದು, ಪ್ರತಿಯೊಂದು ದಿನ ಪ್ರತಿಯೊಂದು ಸಾಂಗು ಖರಾಬಾಗಿ ಡ್ಯಾನ್ಸ್ ಆಡ್ತಾಳೆ ಅವಳು, ಫುಲ್ ಎನರ್ಜೆಟಿಕ್ ಆಗಿದ್ದಾಳೆ ಆಕ್ಚುಲಿ. ಸೊ ನಿನ್ನೆ ಸಂಜೆಗೆ ನನಗಂತೂ ಅನ್ಸಿದ್ದು ಅಂತ ಹೇಳಿದ್ರೆ, ಮನೆಯೆಲ್ಲ ಒಂದು ಕಡೆ ಇದ್ರೆ ಈ ಲವ್ ಬರ್ಡ್ಸೇ ಒಂದು ಕಡೆ ಇತ್ತು. ದಯವಿಟ್ಟು ಅವ್ರಿಗೆ ಯಾವ್ದಾದ್ರು ಹೇಳಪ್ಪ, ನೋಡೋಕ್ಕಂತೂ ಆಗ್ತಿಲ್ಲ, ಅತಿರೇಕ ಆಗ್ಬಿಡ್ತಿದೆ ಆಕ್ಚುಲಿ ಅವರು. ಸೊ ಇದೇ ಥರ ಇದ್ರೆ ಮೋಸ್ಟ್ಲಿ ಈ ವೀಕ್ ಹೇಳೋಕ್ಕಾಗಲ್ಲ, ರಾಶಿಕಾ ಹೊರಗಡೆ ಬಂದ್ಬಿಡ್ಬೋದು, ನಾಮಿನೇಷನ್ಸಲ್ಲಿ ಇದ್ದಾಳೆ, ಈ ವೀಕೆ ಬಂದ್ಬಿಡ್ಬೋದು ಆಕ್ಚುಲಿ. ಸೊ ನೋಡ್ಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಅವ್ರಿಬ್ರ ಬಗ್ಗೆ ಏನು ಅನಿಸ್ತು? ನಾನು ಅದೇ ರೀತಿ ನಮ್ಮ ಡಬಲ್ ಗುಂಡಿಗೆ ಆಗಿರುವಂತಹ ಕಾವ್ಯವ್ರ ಬಗ್ಗೆ ಅವ್ರು ಮಾತಾಡೋ ರೀತಿ ಅವ್ರು ಮಾತಾಡಿಟ್ಟು ಬರ್ತೇನೆ. ಆಕ್ಚುಲಿ ಕಾವ್ಯ ಮಾತಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ನೆನ್ನೆ ತಪ್ಪೆ, ಒಪ್ಕೊಳ್ಳೋಣ. ಬಟ್ ಎಲ್ಲಿ ತಪ್ಪಿಲ್ಲ ಅಂತ ಹೇಳಿದ್ರೆ, ಸೊ ಆ ಅಪೋನೆಂಟ್ ಪರ್ಸನ್ ಕೂಡ ಅದೇ ರೀತಿ ಮಾತಾಡ್ತಿದ್ದಾರೆ, ಅವರು ರೆಸ್ಪೆಕ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಸೊ ಅವರು ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡಲ್ಲ ಆ ಒಂದು ರೀತಿಯಿಂದ. ಸೊ ಅಲ್ಲಿ ಕಾವ್ಯ ತಪ್ಪಾಗಿ ಮಾತಾಡಿದ್ರು ನಮ್ಗೆ ಯಾರಿಗೂ ತಪ್ಪು ಅನಿಸ್ತಿಲ್ಲ. ರೀಸನ್ ಅಶ್ವಿನಿ ಗೌಡ ಅವರು, ಯಾಕಂತ ಹೇಳಿದ್ರೆ ಅವ್ರು ಅದೇ ಥರ ಮಾತಾಡ್ತಾರೆ, ಆ ಒಂದು ಕಾರಣದಿಂದ ನಮ್ಗೆ ಯಾರಿಗೂ ತಪ್ಪು ಅನ್ಸಿಲ್ಲ. ಸೊ ಈ ಡಬಲ್ ಗುಂಡಿಗೆ ಆದ ನಮ್ಮ ಕಾವ್ಯವ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು? ಅದೇ ರೀತಿ ನಿನ್ನೆ ಗಿಲ್ಲಿ ಪರ್ಫಾರ್ಮೆನ್ಸು, ಅಶ್ವಿನಿ ಗೌಡ ಅವ್ರ ಪರ್ಫಾರ್ಮೆನ್ಸ್ ಯಾವ ಥರ ಅನಿಸ್ತು, ಇವರಿಬ್ಬರ ಒಂದು ಪ್ರೇಮ ಪ್ರಣಯ ಯಾವ ಥರ ಅನಿಸ್ತು, ನಿಮ್ಗೆ ಏನಾದರೂ ಅನಿಸಿದ್ರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಇದು ಇವತ್ತಿನ ಒಂದು ವಿಡಿಯೋ. ದಯವಿಟ್ಟು ವಿಡಿಯೋ ಯಾರೆಲ್ಲ ನೋಡ್ತಿರೋ ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಹತ್ತು ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.